ನಮಸ್ಕಾರ ಎಲ್ಲರಿಗೂ, Naturespirit 9@Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಅಮಾವಾಸ್ಯೆಯ ಪ್ರಯುಕ್ತ. ಇದನ್ನ ಜ್ಯೇಷ್ಠ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ. ಸೊ ಈ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮ್ಮ ಮನೆಗಳಲ್ಲಿ ಯಾವುದೇ ಅಮಾವಾಸ್ಯೆ ಇರ್ಬೋದು, ಇದೇ ಅಮಾವಾಸ್ಯೆ ಜ್ಯೇಷ್ಠ ಅಮಾವಾಸ್ಯೆ ಇರ್ಬೋದು, ಅಥವಾ ಬೇರೆ ಮುಂಬರುವಂತಹ ಅಮಾವಾಸ್ಯೆಗಳಿರ್ಬೋದು, ಅಥವಾ ಹಿಂದೆ ನೀವು ಅಬ್ಸರ್ವ್ ಮಾಡಿರೋ ಪ್ರಕಾರವಾಗಿ ನಿಮ್ಮ ಮನೆಗಳಲ್ಲೇ ಆಗಲಿ ಅಥವಾ ನಿಮ್ಮಲ್ಲೇ ಆಗಲಿ ಆಗುವಂತಹ ವ್ಯತ್ಯಾಸಗಳೇನು ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಯಾಕಂದ್ರೆ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಬಹಳಷ್ಟು ಜನರ ಮನೆಗಳಲ್ಲಿ ತುಂಬಾ ವ್ಯತ್ಯಾಸಗಳು ಆಗ್ತಾ ಇರುತ್ತೆ. ಅದು ಕೆಲವೊಂದು ರೀತಿಯ ಫೈನಾನ್ಷಿಯಲ್ ಲಾಸ್ ಇರ್ಬೋದು, ಇದ್ದಕ್ಕಿದ್ದಂತೆ ಆಕ್ಸಿಡೆಂಟ್ ಆಗುವಂಥದ್ದು ಇರ್ಬೋದು, ಇದ್ದಕ್ಕಿದ್ದಂತೆ ಕೆಲವೊಂದು ರೀತಿಯ ಜಗಳಗಳಿರ್ಬೋದು, ಇರುಸು ಮುರುಸುಗಳಿರ್ಬೋದು, ಒಂದಲ್ಲ ಒಂದು ಒಂದು ತೊಟ್ಟು ರಕ್ತ ಆದರೂ ಕೂಡ ಆಚೆ ಬರುವಂತಹ ರೀತಿಯ ಪೆಟ್ಟುಗಳಿರ್ಬೋದು. ಈ ತರ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಕೆಲವೊಬ್ಬರಿಗೆ ಯೂನಿವರ್ಸ್ನಲ್ಲಿ ತುಂಬಾ ತೊಂದರೆಗಳು ಆಗ್ತಾ ಇರುತ್ತೆ. ಯಾಕೆ, ಏನೆಲ್ಲ ಸಮಸ್ಯೆಗಳು ನಿಮ್ಮಲ್ಲಿ ಆಗ್ತಾ ಇರತ್ತೆ ಅನ್ನೋದ್ರ ಬಗ್ಗೆ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗೇ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಮತ್ತೆ ಈ ಅಮಾವಾಸ್ಯೆಯ ಆಸುಪಾಸಿನಲ್ಲಿ, ಅಮಾವಾಸ್ಯೆ ಮುಗಿದ ನಂತರದ ಒಂದೆರಡು ದಿನಗಳಲ್ಲಿ ಅಥವಾ ಅಮಾವಾಸ್ಯೆಯ ಹಿಂದಿನ ದಿನಗಳಲ್ಲಿ ಒಂದೆರಡು ದಿನಗಳ ಹಿಂದೆ ಅಥವಾ ಅಮಾವಾಸ್ಯೆಯ ದಿನಗಳಲ್ಲಿಯೇ ನಿಮ್ಮ ಮನೆಗಳಲ್ಲಾಗ್ಲಿ ಅಥವಾ ನಿಮ್ಮಲ್ಲೇ ಆಗ್ಲಿ ಆಗುವಂತಹ ಸಮಸ್ಯೆಗಳೇನು ಅನ್ನೋದ್ರ ಬಗ್ಗೆ ತಿಳ್ಕೋಬೇಕು ಅನ್ನುವಂತಹ ಆಸಕ್ತಿ ನಿಮ್ಮಲ್ಲಿ ಇದ್ರೆ ಖಂಡಿತವಾಗಿಯೂ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯೆಲ್ಲೋ ಕಲರ್ ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪಿಂಕ್ ಕಲರ್ ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಇದು ಯಾರಿಗೆ ಅನ್ವಯ ಆಗತ್ತೆ ಅನ್ನೋದಾದ್ರೆ ನಿಮಗೆ ಈ ತರಹದ ಡೌಟ್ ಬರುತ್ತೆ. ಇದೇನಪ್ಪ ಅಮಾವಾಸ್ಯೆ ಬರ್ತಾ ಇದೆ, ಯಾಕೋ ನಮ್ಮ ಮನೇಲಿ ಇದ್ದಕ್ಕಿದ್ದಂತೆ ಜಗಳ ಶುರು ಆಗತ್ತೆ ನೋಡು, ಯಾಕೋಪ್ಪ ಎಷ್ಟು ಸಿಟ್ಟಾಗಿ ಮಾತಾಡ್ತಾರಪ್ಪ ಅನ್ನುವಂತಹ ಕೆಲವೊಂದು ಅನುಮಾನಗಳು ನಿಮ್ಮಲ್ಲಿ ಹುಟ್ಕೊಂಡಾಗ, ಅಥವಾ ಆ ರೀತಿಯ ಕೆಲವೊಂದು ಸಮಸ್ಯೆಗಳು ಆಗುವಾಗ ನಿಮ್ಗಳಲ್ಲಿ ಡೌಟ್ಗಳು ಬಂದಾಗ, ಅಥವಾ ನೀವೇ ಕೆಲವೊಂದು ಅಬ್ಸರ್ವ್ ಮಾಡೋ ಪ್ರಕಾರವಾಗಿ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಸಮಸ್ಯೆಗಳೇನಾದ್ರೂ ಬರ್ತಾ ಇದ್ರೆ ಅಂತಹವರಿಗೆ ಈ ರೀಡಿಂಗ್ ಅನ್ವಯ ಆಗತ್ತೆ. ನನಗೇನು ಆಗ್ತಾ ಇಲ್ಲ, ನಾನು ಆರಾಮಾಗಿದ್ದೀನಿ ಅನ್ನೋದಾದ್ರೆ ಈ ರೀಡಿಂಗ್ ನಿಮ್ಗೇನೋ ಅನ್ವಯ ಆಗೋದಿಲ್ಲ. ಯಾರಿಗೆ ಈ ಎಲ್ಲ ಸಮಸ್ಯೆಗಳು ಆಗ್ತಾ ಇರುತ್ತೋ ಅವರೆಲ್ಲರಿಗೂ ಕೂಡ ನಾನು ರೀಡಿಂಗ್ ಅನ್ನ ಮಾಡ್ತಾ ಮಾಡ್ತಾ ನಿಮ್ಗೆ ಗೊತ್ತಾಗುತ್ತೆ, ಹೌದು ಈ ಸಮಸ್ಯೆಗಳು ನಮ್ಮ ಮನೆಗಳಲ್ಲಾಗ್ಲಿ ಅಥವಾ ನನ್ನಲ್ಲೇ ಆಗ್ಲಿ ಆಗ್ತಾ ಇದೆ ಅಲ್ವಾ ಅನ್ನುವಂತಹ ಕೆಲವೊಂದು ರೀತಿಯ ರೆಸೊನೇಟ್ ಆಗುವಂತಹ ಕೆಲವೊಂದು ವಿಚಾರಗಳು ನಿಮ್ಗೆ ಗೊತ್ತಾಗ್ತಾ ಇರುತ್ತೆ. ಸೊ ಗೊತ್ತಾಯ್ತಲ್ವಾ ರೀಡಿಂಗ್ ಅನ್ನ ಹೇಗೆ ಅರ್ಥ ಮಾಡ್ಕೋಬೇಕು ಅನ್ನೋದು. ಸೊ ಹಾಗಿದ್ರೆ ಆಯ್ಕೆಗಳನ್ನ ಮಾಡ್ಕೊಂಡ್ರಿ ಅಲ್ವಾ? ಆಯ್ಕೆಗಳನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಮಾಡ್ಕೊಳ್ಳಿ. ಯೆಲ್ಲೋ ಕಲರ್ ಇರುವಂತಹ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ 1, ಪಿಂಕ್ ಕಲರ್ ಇರುವಂತಹ ಫ್ಲವರ್ ಅನ್ನು ಆಯ್ಕೆ ಮಾಡಿಕೊಂಡ್ರೆ ಪೈಲ್ ನಂಬರ್ 2. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಕೂಡ ಅದನ್ನ ಮೆನ್ಷನ್ ಕೂಡ ಮಾಡಿರ್ತೀನಿ. ಸೊ ರೀಡಿಂಗಿನ ಕಡೆ ಬಂದ್ಬಿಡೋಣ. ಓಕೆ, ಸೊ ಯಾರೆಲ್ಲ ಯೆಲ್ಲೋ ಕಲರ್ ಫ್ಲವರ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಈ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಯಾವೆಲ್ಲ ಕೆಲವು ಸಮಸ್ಯೆಗಳು ಅಥವಾ ಕೆಲವೊಂದು ರೀತಿಯ ಬದಲಾವಣೆಗಳು ನಿಮ್ಮಲ್ಲಿ ಆಗ್ತಾ ಇದೆ ಅನ್ನೋದನ್ನ ನೋಡೋಣ. Okay, let start. Okay, so yellow colour flower ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಅಮಾವಾಸ್ಯೆಯ ಆಸುಪಾಸಿನಲ್ಲಾಗ್ಲಿ ಅಥವಾ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮಲ್ಲಿ ಆಗುವಂತಹ ಕೆಲವು ಬದಲಾವಣೆಗಳೇನು ಅಂದ್ರೆ, ಕೆಲವೊಂದು ಜೀವನವು ಸರಾಗವಾಗಿಯೇ ನಡೀತಾ ಇರುತ್ತೆ, ಸಂತೋಷದಲ್ಲಿಯೇ ಇರುತ್ತೆ. ಆದ್ರೂ ಕೂಡ ಈ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ತುಂಬಾ ಭಿನ್ನಾಭಿಪ್ರಾಯಗಳು ನಿಮ್ಮ ಮನೆಗಳಲ್ಲಿ ಆಗ್ತಾ ಇರುತ್ತೆ, ಅಥವಾ ನೀವು ಕೆಲವೊಂದು ವರ್ಕ್ ಮಾಡುವಂತಹ ಪ್ಲೇಸಿನಲ್ಲಿ ಭಿನ್ನಾಭಿಪ್ರಾಯಗಳು ಆಗತ್ತೆ. ಇದ್ದಕ್ಕಿದ್ದ ಹಾಗೆಯೇ ಜಗಳ, ಚೆನ್ನಾಗೇ ಇರ್ತೀರಾ, ಏನಕ್ಕೆ ಇದ್ದಕ್ಕಿದ್ದ ಹಾಗೆ ಅವ್ರ ಮೇಲೆ ನಿಮಗೆ ಸಿಟ್ಟು ಬರ್ತಾ ಇದೆ, ಮನೆಗಳಲ್ಲೇ ಆಗ್ಲಿ ಅಥವಾ ನೀವಿರುವಂತಹ ಪ್ಲೇಸ್ಗಳಲ್ಲೇ ಆಗ್ಲಿ ಇದ್ದಕ್ಕಿದ್ದಂಗೆ ಯಾಕೆ ಕೋಪ ಬರ್ತಾ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಬಹಳ ದೊಡ್ಡದಾದಂತಹ ಜಗಳಗಳಾಗೋದಿರ್ಬೋದು, ಅಥವಾ ಚೆನ್ನಾಗೇ ಇದ್ದಂತಹ ನೀವು ಕೆಲವೊಂದು ಮಾತುಗಳನ್ನ ಕೇಳಿಸ್ಕೊಂಡು ಆಕ್ಸೆಪ್ಟ್ ಮಾಡ್ಕೊಳಕ್ಕಾಗದೆ ಒಂದು ರೀತಿಯ ಆರ್ಗ್ಯುಮೆಂಟ್ಸ್ ಗಳನ್ನ ಮಾಡುವಂತಹದ್ದು, ಈ ಒಂದು ರೀತಿಯ ಟೆನ್ಷನ್ಗಳಲ್ಲಿ, ಹೆವಿ ಟೆನ್ಷನ್ಗಳಲ್ಲಿ ಇರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ನೀವು ಎದುರಿಸ್ತಾ ಇರುವಂತಹ ಕೆಲವೊಂದು ಸಮಸ್ಯೆಗಳೆಂದ್ರೆ ಹೆಚ್ಚಾಗಿ ಕೋಪ ಬರುವಂತಹದ್ದು, ಮತ್ತೆ ಚಿಕ್ಕ ವಿಚಾರವನ್ನ ದೊಡ್ಡದಾದಂತಹ ರೀತಿಯಲ್ಲಿ ಜಗಳಗಳಾಗುವಂತಹದ್ದು ನಿಮ್ಮ ಮನೆಗಳಲ್ಲಾಗ್ಲಿ ಅಥವಾ ನಿಮ್ಮ ಮನಸ್ಥಿತಿಗಳಲ್ಲಿ ಸಮಾಧಾನ ಅನ್ನೋದು ಇರೋದೇ ಇಲ್ಲ. ನಿಮ್ಮ ಮನೆಗಳಲ್ಲೂ ಕೂಡ ಹಾಗೇನೆ ಇರುತ್ತೆ. ಸೊ ಇದ್ದಕ್ಕಿದ್ದ ಹಾಗೆ ಜಗಳಗಳು ಪ್ರಾರಂಭವಾಗತ್ತೆ, ಇದ್ದಕ್ಕಿದ್ದ ಹಾಗೆ ಒಂದು ರೀತಿಯ ಟೆನ್ಷನ್ ಅನ್ನೋದು ಶುರು ಆಗ್ತಾ ಹೋಗುತ್ತೆ. ಏನಕ್ಕಪ್ಪ ಈ ಟೆನ್ಷನ್ಗಳು ಬರ್ತಾ ಇದೆ ಅನ್ನೋದೇ ಗೊತ್ತಾಗ್ತಾ ಇರಲ್ಲ. ಟೆನ್ಷನ್ ಅನ್ನೋದು ತುಂಬಾ ಜಾಸ್ತಿ ಆಗ್ತಾ ಇರತ್ತೆ. ಇಂತಹ ಸಂದರ್ಭದಲ್ಲಿ ಅಲ್ಲಿ ಜಗಳಗಳ ಮೇಲೆ ಜಗಳಗಳು ಜಾಸ್ತಿಯಾಗಿ ಒಂದು ರೀತಿಯ ಕಾನ್ಫ್ಲಿಕ್ಟ್ಗಳಿಗೆ ಒಳಗಾಗೋದಿರ್ಬೋದು, ಅಥವಾ ಕೈಯನ್ನ ಮಾಡೋದು, ಒಡೆಯೋದಿರ್ಬೋದು, ಈ ತರಹದ ಕೆಲವು ಜಗಳಗಳಿಗೆ ಕಾರಣ ಆಗತ್ತೆ. ಮತ್ತೆ ನಿಮ್ಮ ಮನೆಗಳಲ್ಲಿ ಏನಾಗತ್ತೆ ಅನ್ನೋದಾದ್ರೆ ಒಂದು ರೀತಿಯ ಇಂಬ್ಯಾಲೆನ್ಸ್ಗಳಾಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂದ್ರೆ ಚಿಕ್ಕ ವಿಚಾರವನ್ನ ಎಕ್ಸ್ಟ್ರೀಮ್ಗೆ ತಗೊಂಡು ಹೋಗುವಂತಹ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ನಿಮಗೆ ಕೆಲವೊಂದು ರೀತಿಯ ವ್ಯತ್ಯಾಸಗಳನ್ನೋದು ಆಗ್ತಾನೆ ಇರುತ್ತೆ. ಸಮಾಧಾನವಾಗಿ ಇರಕ್ಕಾಗಲ್ಲ, ಅಥವಾ ಎಷ್ಟೇ ಸಮಾಧಾನವಾಗಿರ್ಬೇಕು ಅನ್ನುವಂತಹ ಪ್ರಯತ್ನವನ್ನ ಮಾಡಿದ್ರು ಮನೆಯಲ್ಲಿ ಜಗಳ ಯಾವುದೋ ರೂಪದಲ್ಲಿ ಆಗ್ತಾನೆ ಇರತ್ತೆ. ಇಲ್ಲ, ನಾನು ಮನೇಲಿ ಇರೋದು ಬೇಡ, ಹೊರಗಡೆ ಹೋಗೋಣ ಅಂದ್ರೆ ಹೊರಗಡೆಯೂ ಹಾಗೆ ಚಿಕ್ಕ ಪುಟ್ಟ ಕಾರಣಗಳಿಗೆ ಜಗಳಗಳಾಗುವಂತಹ ಸಾಧ್ಯತೆಗಳಿರುತ್ತೆ. ಇದು ಒಂದು ರೀತಿಯ ಇಂಬ್ಯಾಲೆನ್ಸ್ಗೆ ಕಾರಣ ಆಗತ್ತೆ. ಅಮಾವಾಸ್ಯೆಯ ಸಂದರ್ಭದಲ್ಲಿ ಕೆಲವೊಂದು ರೀತಿಯ ಇಂಬ್ಯಾಲೆನ್ಸ್ಗಳು ಆಗ್ತಾ ಇರತ್ತೆ. ಮತ್ತೆ ಅಮಾವಾಸ್ಯೆಯ ಸಂದರ್ಭದಲ್ಲಿ ನೀವು ಸ್ವಲ್ಪ ತಾಳ್ಮೆಯನ್ನ ಕಡಿಮೆ ಮಾಡ್ಕೊಳ್ಳೋದಲ್ದಿರ ಒಂದು ರೀತಿಯ ಡಿಸಪಾಯಿಂಟ್ಮೆಂಟ್ ಅಲ್ಲಿ, ಬೇಜಾರಿನಲ್ಲಿರೋದಿರ್ಬೋದು, ಒಂಥರ ಅಸಂತೋಷದ ರೀತಿಯಲ್ಲಿ ಇರ್ಬೋದು, ಈ ರೀತಿಯ ಕೆಲವೊಂದು ಸಿಚುಯೇಷನ್ಸ್ಗಳು ಎದುರಾಗುವಂತಹ ಸಾಧ್ಯತೆಗಳಿರುತ್ತೆ. ಎಸ್ಕೇಪಿಸಮ್ ಅನ್ನುವಂಥದ್ದು, ಏನು ಅಂದ್ರೆ ಮಾಡ್ತಾ ಇರುವಂತಹ ಕೆಲಸಗಳಲ್ಲಿ ನಿರಾಸಕ್ತಿಗಳು ಮೂಡುವಂತಹದ್ದು, ಒಂದು ರೀತಿ ಏನೂ ಮಾಡೋದು ಬೇಡಪ್ಪ ಅನ್ನುವಂತಹದ್ದು. ಈ ದಿನ ನಾನು ಮನೆಯಲ್ಲಿ ಪೂಜೆಯನ್ನ ಮಾಡಿ ಸಮಾಧಾನವಾಗಿ ಇರ್ಬೇಕು ಅಂತ ಅನ್ಕೋತೀರಾ, ಪೂಜೆಯೇ ನಿಮ್ಮ ಕೈಲಿ ಮಾಡಕ್ ಆಗದೆ ಇರುವಂತಹ ಪರಿಸ್ಥಿತಿ ಇರ್ಬೋದು. ಅಥವಾ ಈ ನಮ್ಮ ಮನೆಗಳಲ್ಲಿ ತುಂಬಾ ಸಮಾಧಾನದ ವಾತಾವರಣಗಳಿದೆ, ಜಗಳಗಳಿದೆ, ನೋವುಗಳಿದೆ, ಇದೆಲ್ಲವನ್ನ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗ್ಬೋದು, ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು ಅನ್ನುವಂತಹ ಆಲೋಚನೆಗಳನ್ನ ಮಾಡ್ತೀರಾ. ಅಲ್ಲೂ ಕೂಡ ನಿಮ್ಗೆ ಹೋಗೋದಕ್ಕೆ ಆಗೋದಿಲ್ಲ, ಹಲವಾರು ಅಡೆತಡೆಗಳು ನಿಮ್ಗೆ ಬರ್ತಾನೆ ಇರುತ್ತೆ ಮೇಲಿಂದ ಮೇಲೆ. ಸೊ ಇಂತಹ ಸಂದರ್ಭದಲ್ಲಿ ನೀವೇನು ಏನ್ ಮಾಡ್ಬೇಕು ಅಂದ್ರೆ, ಏನನ್ನ ಮಾಡ್ಬೇಕು ನಮ್ಮ ಮನೆಗಳಿಗೋಸ್ಕರ ಅಥವಾ ನಮ್ಮ ಮನಸ್ಸು ಪಾಸಿಟಿವ್ ಆಗಿ ಇರೋದಕ್ಕೋಸ್ಕರ ನಾನು ಏನನ್ನ ಮಾಡ್ಬೇಕು ಅದನ್ನ ಒತ್ತಾಯಪೂರ್ವಕವಾಗಿ ನೀವು ಮಾಡ್ಬೇಕಾಗತ್ತೆ. ಯಾಕೆ ಒತ್ತಾಯಪೂರ್ವಕವಾಗಿ ಮಾಡ್ಬೇಕಾಗತ್ತೆ ಅಂದ್ರೆ, ಮನೆಗಳಲ್ಲಿ ಸಮಾಧಾನವನ್ನ ಮೂಡಿಸ್ಬೇಕು, ಮನೆಯವರ ಮನಸ್ಥಿತಿಗಳಲ್ಲಿ ಶಾಂತತೆಯನ್ನ ತರಬೇಕು ಅಂದ್ರೆ ನೀವು ಮನೆಗಳಲ್ಲಿ ಪೂಜೆಗಳನ್ನ ಮಾಡೋದಿರಬಹುದು, ಅಥವಾ ಒಂದು ರೀತಿಯ ದೇವಸ್ಥಾನಗಳಿಗೆ ಹೋಗೋದಿರ್ಬೋದು. ಈ ಎಲ್ಲ ಕೆಲಸಗಳನ್ನ ನೀವು ಮಾಡೋದ್ರಿಂದ ದುಷ್ಟ ಶಕ್ತಿಗಳಿಂದಾಗ್ಲಿ ಅಥವಾ ಒಂದು ಆ ಅಮಾವಾಸ್ಯೆಯ ಸಂದರ್ಭದಲ್ಲಿ ಒಂದು ನೆಗೆಟಿವ್ ಎನರ್ಜಿಗಳು ಏನು ಕ್ಯಾಚ್ ಆಗುತ್ತಲ್ಲ ಅದನ್ನ ನೀವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ನಮ್ಮ ಇವಾಗ ನೆಗೆಟಿವ್ ಎನರ್ಜಿಯಿಂದಲೇ ನಮ್ಗೆ ತೊಂದರೆ ಆಗ್ತಾ ಇದೆಯಾ ಅನ್ನೋದಾದ್ರೆ, ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಮ್ಮ ಮನಸ್ಥಿತಿಗಳಲ್ಲಿಯೂ ತುಂಬಾ ಏರುಪೇರುಗಳನ್ನೋದು ಆಗ್ತಾ ಇರತ್ತೆ. ಸೊ ಆ ಏರುಪೇರುಗಳನ್ನ ಕಡಿಮೆ ಮಾಡ್ಕೋಬೇಕು ಅಂದ್ರೆ ಹೆಚ್ಚು ಪಾಸಿಟಿವ್ ಆದಂತಹ ವಿಚಾರಗಳ ಕಡೆಗೆ ನಾವು ಗಮನವನ್ನ ಕೊಡ್ಬೇಕಾಗಿರುತ್ತೆ. ಆ ಪಾಸಿಟಿವ್ ಆದಂತಹ ವಿಚಾರಗಳು ಯಾವ್ದ್ಯಾವ್ದು ಅಂದ್ರೆ, ಪೂಜೆ ಮಾಡೋದ್ರಿಂದ ನಮ್ಮ ಮನಸ್ಸು ಪ್ರಶಾಂತವಾಗಿರತ್ತೆ, ಮನೆಗಳಲ್ಲಿ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ಶುರು ಆಗತ್ತೆ. ಮಂತ್ರಗಳ ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮಗಳನ್ನ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹನುಮಾನ್ ಚಾಲೀಸಗಳನ್ನ ಹಾಕೋದ್ರ ಮೂಲಕ ಮನೆಯನ್ನ ಪ್ರಶಾಂತವಾಗಿ ಇಟ್ಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ಬೇಕು. ಅಷ್ಟೇ ಮಾಡಿದ್ರೆ ಸಾಕಾ ಮೇಡಮ್ ಅನ್ನೋದಾದ್ರೆ ಅಷ್ಟೇ ಮಾಡಿದ್ರೆ ಸಾಕಾಗೋದಿಲ್ಲ. ಸೊ ನಿಮ್ಮ ಮನಸ್ಸನ್ನ ಆದಷ್ಟು ಪ್ರಯತ್ನವನ್ನ ಮಾಡಿ ಒಂದು ಸಿಟ್ಟಿನ ಹಂತಕ್ಕೆ ಹೋಗದೆ ಇರೋ ತರ ಮಾಡ್ಕೊಳ್ಳುವಂತಹ ಪ್ರಯತ್ನಗಳಲ್ಲಿ ಹೆಚ್ಚು ನೀವು ಗಮನವನ್ನ ಕೊಡ್ಬೇಕು. ಮತ್ತೆ ಹೆಚ್ಚು ನೀವು ದೇವಸ್ಥಾನಗಳಿಗೆ ಹೋಗುವಂತಹ ಪ್ರಯತ್ನಗಳನ್ನ ಮಾಡಿ. ಯಾಕೆ ಅಂದ್ರೆ ಪಾಸಿಟಿವ್ ವೈಬ್ರೇಷನ್ಸ್ಗಳು ದೇವಸ್ಥಾನದಲ್ಲಿ ತುಂಬಾ ಜಾಸ್ತಿ ಇರತ್ತೆ. ಅಲ್ಲಿ ಹೋಗಿ ದೇವರನ್ನು ನೋಡೋದ್ರಿಂದ ನಮ್ಮ ಮನಸ್ಸು ಪ್ರಶಾಂತವಾಗಿ ಆಗತ್ತೆ. ಸೊ ಎಂತಹ ನೋವುಗಳಿದ್ರು ಎಂತಹ ಸಮಸ್ಯೆಗಳಿದ್ರು ಅಲ್ಲಿ ಹೋಗಿ ಕೂತಾಗ ನಮ್ಮ ಮನಸ್ಸು ಪ್ರಶಾಂತವಾಗತ್ತೆ. ಆ ಪ್ರಶಾಂತವಾದಂತಹ ಮನಸ್ಸಿನಿಂದ ನಾವು ಮನೆಗೆ ಬಂದಾಗ ನಮ್ಮ ಎಲ್ಲ ಕಷ್ಟಗಳು ದೂರ ಆಗತ್ತೆ. ಒಂದು ಬಾರಿ ಈ ಕೆಲಸವನ್ನ ಮಾಡಿದ್ರೆ ಆಗತ್ತಾ ಮೇಡಮ್ ಅಂದ್ರೆ, ಯಾವುದೂ ಕೂಡ ಒಂದು ಬಾರಿ ಮಾಡೋದ್ರಿಂದ ಆಗೋದಿಲ್ಲ. ಯಾವಾಗ ಯಾವಾಗ ನಿಮ್ಗೆ ಅಮಾವಾಸ್ಯೆಯ ಸಂದರ್ಭದಲ್ಲಿ ಆಸುಪಾಸಿನಲ್ಲಿ ನಿಮ್ಗೆ ಜಗಳಗಳು ಬರ್ತಾ ಇದೆ ಅನ್ನುವಂತಹ ಅನುಮಾನಗಳು ನಿಮ್ಮಲ್ಲಿ ಮೂಡುತ್ತೋ ಅಂತಹ ಸಂದರ್ಭದಲ್ಲಿ ಅಲರ್ಟ್ ಆಗಿ ಮನೆಗಳಲ್ಲಿ ಪೂಜೆಗಳನ್ನ ಮಾಡಿ, ಮನಃಶಾಂತಿಗಳನ್ನ ತಗೊಳ್ಳೋ ಕಡೆಗೆ ಹೆಚ್ಚು ಗಮನವನ್ನ ಕೊಡಿ, ಮಂತ್ರಗಳ ಘೋಷಗಳನ್ನ ಹಾಕಿ, ಮತ್ತೆ ದೇವಸ್ಥಾನಗಳಿಗೆ ಹೋಗೋದನ್ನ ಮರಿಬೇಡಿ. ಈ ಎಲ್ಲ ಮಾಡೋದ್ರಿಂದ ಖಂಡಿತವಾಗಿಯೂ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಬರುವಂತಹ ಕೆಲವೊಂದು ಸಮಸ್ಯೆಗಳಿಂದ ನೀವು ದೂರ ಆಗೋದಕ್ಕೆ ಸಾಧ್ಯ ಇರುತ್ತೆ. ಓಕೆ, ಇದಿಷ್ಟು ಪೈಲ್ ನಂಬರ್ 1 ಅವರ ರೀಡಿಂಗ್ ಆಗಿರುತ್ತೆ. Go to the next pile number 2. Okay, so pink colour flower ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ, ಸೊ ನಿಮಗೆ ಬಂದಿರುವಂತಹದ್ದು ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಅಥವಾ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮ್ಮಲ್ಲಿ ಆಗುವಂತಹ ಕೆಲವೊಂದು ಸಮಸ್ಯೆಗಳು ಅಥವಾ ನಿಮ್ಮ ಮನೆಗಳಲ್ಲಿ ಆಗುವಂತಹ ಸಮಸ್ಯೆಗಳು ಅಂದ್ರೆ ಭಯಗಳು, ಏನೋ ಒಂದು ರೀತಿಯ ಆತಂಕಗಳು ಕಾಡ್ತಾ ಇರುತ್ತೆ. ಮತ್ತೆ ಅಮಾವಾಸ್ಯೆಯ ಸಂದರ್ಭದಲ್ಲಿಯೇ ನಿದ್ರಾಹೀನತೆಗಳು ಜಾಸ್ತಿ ಆಗುವಂಥದ್ದು. ಅಮಾವಾಸ್ಯೆಯ ಆಸುಪಾಸಿನಲ್ಲಿ ಅಂದ್ರೆ ಒಂದೆರಡು ಮೂರು ದಿನಗಳ ಮುಂದೆ ಅಥವಾ 2-3 ದಿನಗಳ ಹಿಂದೆಯಿಂದ ನಿಮಗೆ ಒಂದು ರೀತಿಯ ನಿದ್ರಾಹೀನತೆಗಳಾಗುವಂಥದ್ದು ಇರ್ಬೋದು, ಒಂದು ರೀತಿ ಏನೋ ಒಂದು ರೀತಿಯ ಚಿಂತೆ ನಿಮ್ಮಲ್ಲಿ ಕಾಡುವಂತಹದ್ದು ಇರ್ಬೋದು, ಭಯದ ವಾತಾವರಣಗಳು ಮೇಲಿಂದ ಮೇಲೆ ನಿಮ್ಮಲ್ಲಿ ಬರುವಂತಹದ್ದು, ಮತ್ತೆ ಒಂದು ರೀತಿಯ ಕೆಟ್ಟ ಕನಸುಗಳು ನಿಮ್ಮಲ್ಲಿ ಬೀಳುವಂತಹದ್ದು, ಒಂದು ಯಾವುದೇ ರೀತಿಯ ಹೋಪ್ ಅನ್ನೋದು ಇರೋದಿಲ್ಲ ಜೀವನದಲ್ಲಿ. ಅಯ್ಯೋ ನಾನು ಏನನ್ನೋ ಮಾಡ್ತೀನಿ ಅನ್ನುವಂತಹ ಧೈರ್ಯವಾಗಿ ಇರುವಂತಹ ಮನಸ್ಥಿತಿಗಳು ನಿಮ್ಮಲ್ಲಿ ಇರೋದಿಲ್ಲ. ಏನೋ ಒಂದು ಬೇಜಾರಿನಲ್ಲಿ ಅಸಮಾಧಾನದಲ್ಲಿ ನೀವು ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಆಸುಪಾಸಿನಲ್ಲಿ ನಿಮ್ಗೆ ಆ ರೀತಿಯ ಕೆಲವೊಂದು ಅನುಭವಗಳು ಆಗ್ತಾ ಇರುತ್ತೆ. ಮತ್ತೆ ಏನೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಅರ್ಧರ್ಧಕ್ಕೆ ನಿಲ್ಲೋದು ಜಾಸ್ತಿ ಆಗಿರತ್ತೆ. ಸೊ ಏನನ್ನೇ ಮಾಡ್ತಾ ಇದ್ರು ಕೂಡ ಡಿಸ್ಕನೆಕ್ಟ್ ಆಗ್ತೀರಾ, ಅರ್ಧದಲ್ಲೇ ನಿಲ್ಲಿಸಬೇಕು ಅನ್ನುವಂತಹ ಮನಸ್ಥಿತಿಗಳಾಗುವಂಥದ್ದು. ಮತ್ತೆ ಏನೋ ಒಂದು ಕೆಲಸವನ್ನ ಬಹಳ ಇಂಟ್ರೆಸ್ಟ್ ಅಲ್ಲಿ ಮಾಡ್ತಾ ಇರ್ತೀರಾ, ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ಅದು ಬೇಜಾರಾಗುವಂಥದ್ದು. ಸೊ ಆ ಕೆಲಸಗಳನ್ನ ಮಾಡ್ಲೇಬಾರ್ದು ಅನ್ನುವಂತಹ ಮನಸ್ಥಿತಿಗೆ ಬರುವಂತಹದ್ದು, ಅರ್ಧಕ್ಕೆ ನೀವಾಗೆ ನಿಲ್ಲಿಸುವಂತಹದ್ದು, ಈ ರೀತಿಯ ಹಲವಾರು ಕೆಲಸಗಳನ್ನು ನೀವು ಮಾಡ್ತಾ ಇರ್ತೀರಾ. ಅಮಾವಾಸ್ಯೆಯ ಸಂದರ್ಭಗಳಲ್ಲಿ ನಿಮ್ಮ ಮನಸ್ಥಿತಿಗಳಲ್ಲಿ ತುಂಬಾ ಏರುಪೇರುಗಳನ್ನೋದು ಜಾಸ್ತಿ ಇರುತ್ತೆ. ಭಯದ ಜೊತೆಗೆ ಅಸಮಾಧಾನದಲ್ಲಿಯೂ ಇರ್ತೀರಾ. ಒಂದು ರೀತಿಯ ಕೆಲಸಗಳನ್ನ ಮಾಡೋದಕ್ಕೆ ಯಾವುದೇ ರೀತಿಯ ಉತ್ಸಾಹವೇ ಇರೋದಿಲ್ಲ. ಮೈ ಭಾರ ಆಗೋದಿರ್ಬೋದು, ನಿರಾಸಕ್ತಿಯ ರೀತಿಯಲ್ಲಿ ಇರೋದಿರ್ಬಹುದು, ಒಂದು ರೀತಿಯ ಲೇಸಿನೆಸ್ ನಿಮ್ಮಲ್ಲಿ ಕಾಡೋದಿರ್ಬೋದು, ನಿದ್ರೆಗಳು ಬರ್ದಂಗೆ ಒದ್ದಾಡೋದಿರ್ಬೋದು, ಅಥವಾ ಅಮಾವಾಸ್ಯೆಯ ಆಸುಪಾಸಿನಲ್ಲೇ ನಿಮ್ಗೆ ಹುಷಾರ್ ತಪ್ಪೋದಿರ್ಬೋದು. ಈ ಎಲ್ಲ ಸಮಸ್ಯೆಗಳು ಆಗ್ತಾ ಇರತ್ತೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಇನ್ನೊಂದೇನು ಅಂದ್ರೆ, ಯಾವುದೇ ಕೆಲಸಗಳನ್ನ ಮಾಡ್ತಾ ಇದ್ರು ಕೂಡ ಒಂದು ಡಿಸಿಪ್ಲಿನ್ ಆಗಿ ಇರಬೇಕು. ಯಾಕೆ ಹೇಳ್ತಾ ಇದ್ದಾರೆ ಅಂದ್ರೆ, ಇದೆಲ್ಲವೂ ಕೂಡ ಅಮಾವಾಸ್ಯೆಯ ಆಸುಪಾಸಿನಲ್ಲಿಯೇ ಆಗ್ತಾ ಇದ್ರೆ ನೀವೇನ್ ಮಾಡ್ಬೇಕು? ಹೌದು, ಇದರಲ್ಲಿ ಅಮಾವಾಸ್ಯೆಯ ಆಸುಪಾಸಿನಲ್ಲಿ ನನ್ಗೇನೋ ತೊಂದರೆಗಳಾಗ್ತಾ ಇದೆ, ಇದನ್ನ ನಾನು ಸರಿ ಮಾಡ್ಕೊಳ್ಳೇಬೇಕು ಅನ್ನುವಂತಹ ಮನಸ್ಥಿತಿಗಳನ್ನ ನೀವಿಟ್ಕೊಂಡು ಮೆಂಟಲ್ ಕ್ಲಾರಿಟಿಗಳಿಗೆ ಬನ್ನಿ. ಏನಾಗ್ತಾ ಇದೆ, ಅದೇನೇ ಆಗ್ತಾ ಇದ್ರು ಕೂಡ ನಾನು ಅದನ್ನ ಸರಿ ಮಾಡ್ಕೋತೀನಿ ಅನ್ನುವಂತಹ ಮನಸ್ಥಿತಿಗೆ ಬರ್ಬೇಕು. ಏನೋ ನಿರಾಸಕ್ತಿ ಆಗ್ತಿದೆ, ಲೇಸಿನೆಸ್ ಆಗ್ತಾ ಇದೆ, ನಿದ್ರೆ ಬರ್ತಾ, ರಾತ್ರಿ ಹೊತ್ತು ನಿದ್ರೆ ಮಾಡಿದ್ರೆ ನಿದ್ರೆ ಮಾಡಲ್ಲ. ಅದೇ ನೀವು ಬೆಳಗ್ಗೆ ಎದ್ದು ಪೂಜೆ ಮಾಡ್ಬೇಕು, ಇನ್ನೇನೋ ದೇವಸ್ಥಾನಕ್ಕೆ ಹೋಗ್ಬೇಕು ಅಥವಾ ಇನ್ನೇನೋ ಒಳ್ಳೆ ಕೆಲಸಗಳನ್ನ ಮಾಡ್ಬೇಕು ಅನ್ನೋದಾದ್ರೆ ಆಗ ನಿಮ್ಗೆ ಲೇಸಿನೆಸ್ ಅನ್ನೋದು ಬರುತ್ತೆ. ಅಥವಾ ಏನೋ ಕೆಲಸಗಳನ್ನ ಹುಮ್ಮಸ್ಸಿನಿಂದ ಮಾಡುವಾಗ ಹಾಕಳಿಸ್ಕೊಂಡು ನಿದ್ರೆ ಬರೋ ತರ ನಿಮ್ಮಲ್ಲಿ ಆಗ್ತಾ ಇರುವಂತಹದ್ದು. ಯಾವುದೇ ರೀತಿಯ ಒಂದು ಮಂತ್ರಗಳನ್ನ ಕೇಳಿಸ್ಕೊಳ್ಳೋದಕ್ಕೆ ನಿಮ್ಮಲ್ಲಿ ಆಗ್ತಾನೆ ಇರೋದಿಲ್ಲ, ಆಫ್ ಮಾಡೋದಿರ್ಬೋದು, ಅಥವಾ ಇದ್ದಕ್ಕಿದ್ದ ಹಾಗೆ ನಿಮ್ಮ ಮೈಂಡಿನಲ್ಲಿ ಬಹಳಷ್ಟು ವೇರಿಯೇಷನ್ಗಳಾಗೋದಿರ್ಬೋದು. ಈ ರೀತಿಯ ಹಲವಾರು ಚೇಂಜಸ್ಗಳು ನಿಮ್ಮಲ್ಲಿ ಆಗ್ತಾ ಇರತ್ತೆ. ಸೊ ಅದನ್ನ ಅಬ್ಸರ್ವ್ ಮಾಡಿ ನಂತರ ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿ. ತಿಳ್ಕೊಳ್ಳುವಂತಹ ಪ್ರಯತ್ನಗಳನ್ನ ಮಾಡಿದಾಗ ಖಂಡಿತವಾಗಿಯೂ ನಿಮಗೆ ಗೊತ್ತಾಗತ್ತೆ. ಸೊ ಅಮಾವಾಸ್ಯೆಯ ಸಂದರ್ಭದಲ್ಲಿಯೇ ನನ್ನ ಮನೆಗಳಲ್ಲಿ ಆಗ್ಲಿ ಅಥವಾ ನನ್ನ ಮನಸ್ಥಿತಿಗಳಲ್ಲಾಗ್ಲಿ ಇಷ್ಟೆಲ್ಲ ವ್ಯತ್ಯಾಸಗಳು ಆಗ್ತಾ ಇದೆ ಅನ್ನೋದು ಯಾವಾಗ ನಿಮ್ಗೆ ಗೊತ್ತಾಗುತ್ತೋ ಅಥವಾ ಅದನ್ನ ಯಾವಾಗ ನೀವು ಐಡೆಂಟಿಫೈ ಮಾಡೋದಕ್ಕೆ ಶುರು ಮಾಡ್ತೀರೋ ಆಗ ನೀವು ಅದಕ್ಕೆ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ನೀವು ಬಹಳಷ್ಟು ಕಾಳಜಿಯನ್ನ ವಹಿಸ್ತೀರ. ಈಗ ನಂಗೆ ತೊಂದರೆ ಆಗ್ತಾ ಇದೆ ಅಂದ್ರೆ, ಈ ತೊಂದರೆ ಆಗ್ತಾ ಇದೆ, ನಾನು ಏನ್ ಮಾಡ್ಬೇಕು ಅನ್ನೋದ್ರ ಕಡೆಗೆ ನೀವು ಗಮನವನ್ನ ಕೊಡ್ತೀರಾ. ಆಗ ಮಾತ್ರ ನಿಮ್ಮಲ್ಲಿ ಚೇಂಜಸ್ಗಳನ್ನೋದು ಬರೋದಕ್ಕೆ ಸಾಧ್ಯ ಆಗತ್ತೆ. ಮತ್ತೆ ಅಮಾವಾಸ್ಯೆಯ ಸಂದರ್ಭದಲ್ಲಿ ಸ್ಯಾಜ್ ಅನ್ನ ಯೂಸ್ ಮಾಡಿ. ನಾನು ಯಾವಾಗ್ಲೂ ಕೂಡ ಸ್ಯಾಜ್ ಅನ್ನ ಅಮೆಜಾನ್ಗಳಲ್ಲಿ ಅಥವಾ ಇನ್ನೊಂದರಲ್ಲಿ ನಾನು ಒಂದು ಸ್ಯಾಜ್ ಅನ್ನುವಂತಹ ಒಂದು ಧೂಪವನ್ನ ನಿಮ್ಗೆ ಕೊಟ್ಟಿರ್ತೀನಿ. ಅಂದ್ರೆ ಅದು ಒಂದು ಗಿಡಮೂಲಿಕೆಯ ಇದಾಗಿರುತ್ತೆ. ಅದನ್ನ ಹಚ್ಚೋದ್ರಿಂದ ಆ ಸ್ಮೆಲ್ ಮನೆಯಲ್ಲಿ ಬರೋದ್ರಿಂದ ಒಂದು ಪಾಸಿಟಿವ್ ವೈಬ್ರೇಷನ್ಸ್ ಅನ್ನೋದು ಖಂಡಿತ ಸೃಷ್ಟಿಯಾಗತ್ತೆ. ನಮ್ಮ ಮನಸ್ಸಿನಲ್ಲಿಯೂ ಸೃಷ್ಟಿಯಾಗತ್ತೆ ಅಥವಾ ನಮ್ಮಲ್ಲಿಯೂ ಕೂಡ ಒಂದು ಪಾಸಿಟಿವ್ ವೈಬ್ರೇಷನ್ ಅನ್ನೋದಾಗುತ್ತೆ. ನಾವಿರುವಂತಹ ಸ್ಥಳದಲ್ಲಿ, ಮನೆಗಳಲ್ಲಿ ಇರ್ಬೋದು, ಹೆಚ್ಚು ವೈಬ್ರೇಷನ್ಸ್ ಅನ್ನೋದು ಶುರು ಆಗತ್ತೆ. ಸೊ ಅದಕ್ಕೆ ಹೆದರ್ಕೊಳ್ಳುವಂತಹ ಅಗತ್ಯ ಏನೂ ಇಲ್ಲ. ಏನಪ್ಪಾ ಈ ಅಮಾವಾಸ್ಯೆ ಸಂದರ್ಭದಲ್ಲಿ ನನಗೇನೋ ತೊಂದರೆಗಳಾಗ್ತಾ ಇದೆ, ನನಗೇ ಆಗ್ಬೇಕಾ ಅನ್ನೋದಾದ್ರೆ, ನಿಮಗೆ ಆಗ್ತಾ ಇದ್ರೆ ಅದನ್ನ ಅಬ್ಸರ್ವ್ ಮಾಡಿ, ಅದನ್ನ ಆಗದೆ ಇರೋ ತರ ಏನೆಲ್ಲ ಒಂದು ಪ್ರಯತ್ನಗಳನ್ನ ಮಾಡ್ಬೇಕು, ಆ ಪ್ರಯತ್ನಗಳ ಕಡೆಗೆ ಗಮನವನ್ನ ಕೊಡಿ. ಹೌದು, ಸೊ ಯಾರೆಲ್ಲ ಪಿಂಕ್ ಕಲರ್ ಫ್ಲವರ್ ಅನ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ, ಹೌದು, ನಿಮಗೆಲ್ಲರಿಗೂ ಕೂಡ ಕೆಲವೊಬ್ಬರಿಗೆ ಈ ರೀತಿಯ ಕೆಲವೊಂದು ತೊಂದರೆಗಳು ಆಗ್ತಾ ಇದೆ, ಅದರ ಕಡೆಗೆ ಗಮನವನ್ನ ಕೊಡಿ ಅಂತ ಸ್ಪಿರಿಟ್ಸ್ಗಳು ಹೇಳ್ತಾ ಇದ್ದಾರೆ. ಓಕೆ, ಇದಿಷ್ಟು ಪೈಲ್ ನಂಬರ್ 2 ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.